ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ ಆದಿ ಜಾಂಬವ ಮಠದ ಶ್ರೀಗಳಾದ ಶ್ರೀ ಷಡಕ್ಷರಿ ಸ್ವಾಮೀಜಿಯವರು ಮಾತನಾಡಿ, ಇಲ್ಲಿಯವರೆಗೆ ದಲಿತರಿಗೆ ಸಚಿವ, ಉಪಮುಖ್ಯಮಂತ್ರಿ ಹುದ್ದೆಗಳು ದೊರೆತಿವೆ. ಈಗ ಮುಖ್ಯಮಂತ್ರಿಯ ಸ್ಥಾನ ನೀಡಲು ಸೂಕ್ತ ಕಾಲಾವಕಾಶ ಬಂದಿದೆ. ದಲಿತರಿಗೆ ಸಿಎಂ ಸ್ಥಾನ ನೀಡುವುದರ ಮಾತು ಮುನ್ನೆಲೆಗೆ ಬಂದರೆ ಪರಿಶಿಷ್ಟ ಜಾತಿಯಲ್ಲಿನ ಮಾದಿಗ ಸಮುದಾಯವನ್ನ ಪರಿಗಣಿಸಬೇಕು. ಏಳು ಬಾರಿ ಸಂಸದರಾಗಿರುವ ಅಪಾರ ಅನುಭವ ಹಿರಿಯ ರಾಜಕಾರಣಿ ಕೆಎಚ್ ಮುನಿಯಪ್ಪನವರಿಗೆ ಸಿಎಂ ಪದವಿ ನೀಡುವುದು ಸಮುದಾಯದ ಹಿತ ಎಂದರು. ಅದಾಗದಿದ್ದರೆ ಕನಿಷ್ಠ ಉಪಮುಖ್ಯಮಂತ್ರಿ ಹುದ್ದೆ ನೀಡಬೇಕು ಎಂದು ಒತ್ತಾಯಿಸಿದರು.
ಈಗಾಗಲೇ ಒಂದೊಂದು ಒಂದೊಂದು ಪಕ್ಷಗಳು ಕೂಡ ನಮ್ಮ ಮಾದಿಗ ಸಮುದಾಯದ ವ್ಯಕ್ತಿಗಳನ್ನು ಉಪಮುಖ್ಯಮಂತ್ರಿ ಮಾಡಿದ್ದಾರೆ. ನಮ್ಮ ಸಹೋದರ ಜಾತಿಯವರು ಕೂಡ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಈಗಿರುವ ಅಧಿಕಾರದಲ್ಲಿರುವ ಈ ಪಕ್ಷದವರು, ಈ ಪಕ್ಷದಲ್ಲಿ ಬಹಳಷ್ಟು ಸಂಭ್ರಾಂತರು, ಹಿರಿಯ ರಾಜಕಾರಣಿಗಳು, ಏಳು ಬಾರಿ ಸಂಸತ್ತನ್ನು ಪ್ರವೇಶ ಮಾಡಿ ಅತ್ಯುತ್ತಮ ರಾಜಕೀಯ ಪಟು ಎನಿಸಿಕೊಂಡರು, ಎರಡು ಬಾರಿ ರಾಜ್ಯದ ಮಂತ್ರಿಗಳಾಗಿ ಈಗ ಹಾಲಿ ಸಂಪುಟ ದರ್ಜೆ ಸಚಿವರಾಗಿರುವಂಥವರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಲ್ಲಿ ಉತ್ತಮ ನಂಟನ್ನು ಹೊಂದಿದ್ದವರು, ಪಕ್ಷದ ನಿಷ್ಠಾವಂತರು, ಈ ಸಮಾಜದ ಹಿರಿಯ ಮುಖಂಡರು, ಒಂದು ರೀತಿ ವಿವಾದರಹಿತವಾದಂಥ ರಾಜಕಾರಣಿ, ಒಂದು ರೀತಿ ಅಜಾತಶತ್ರು, ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂಥ ಛಾತಿ ಇರುವಂಥ, ಆ ಹಿರಿತನವಿರುವಂಥ ಕೆ ಎಚ್ ಮುನಿಯಪ್ಪ ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಡಬೇಕು ಅನ್ನುವಂಥದ್ದು ಆಗ್ರಹ. ಅದು ಕೊಟ್ಟ ಕ್ಷಣ ಏನಾಗ್ತದೆ ಅಂದರೆ, ಒಂದು ಇತಿಹಾಸ ಈ ಪಕ್ಷದಲ್ಲಿ ನಿರ್ಮಾಣ ಆಗಿ ಇಡೀ ರಾಜ್ಯದ ದಲಿತ ಸಮುದಾಯ ಅವರನ್ನು ತುಂಬ ಒಪ್ಪಿಕೊಳ್ಳುವಂಥ ಕೆಲಸ ಆಗ್ತಾ ಬರ್ತದೆ. ಯಾರು ಯಾರಿಗೆ ಅವಕಾಶ ಕೊಡ್ತಾರೆ ಆವಾಗ ನೀವೇ ನಮಗೆ ಆಸರೆಯಾದ್ರಿ ಅನ್ನುವಂಥದ್ದು ಕೃತಜ್ಞತಾ ಮನೋಭಾವ ಆ ಸಮುದಾಯಗಳು ಮಾಡುವಂಥದ್ದು ಇದೆ. ಅಕಸ್ಮಾತ್ ಆಗಿ ಒಂದೊಮ್ಮೆ ಆ ಪದವಿಯವರೆಗೂ ಹತ್ತಲಿಕ್ಕೆ ಆಗದೆ ಹೋದಂಥ ಸಂದರ್ಭವೇನಾದರೂ ಒದಗಿ ಬಂದರೆ ಉಪಮುಖ್ಯಮಂತ್ರಿ ಪಟ್ಟವನ್ನಾದರೂ ಕೊಡಬೇಕಾದದ್ದು ಸಾಮಾಜಿಕ, ರಾಜಕೀಯ ನೀತಿ ಮತ್ತು ನ್ಯಾಯವನ್ನು ಕಲ್ಪಿಸಿದಂಥ ಆಗುತ್ತದೆ ಎನ್ನುವಂಥದ್ದು ನಮ್ಮ ಆಶಯ. ಪಕ್ಷದಲ್ಲಿ ಅವರ ಪಕ್ಷದಲ್ಲಿ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ, ಹಿರಿಯ ರಾಜಕಾರಣಿ, ಸಜ್ಜನ ರಾಜಕಾರಣಿ, ಇವರು ಮುಖ್ಯಮಂತ್ರಿ ಪದವಿಯನ್ನು ಹೊಂದಿ ರಾಜ್ಯದ ಎಲ್ಲ ಜನಾಂಗಗಳ ಅಭ್ಯುದಯ ಮತ್ತು ಪ್ರಗತಿಯನ್ನು ಕಾಣುವಂತಾಗುತ್ತದೆ ಅನ್ನುವಂಥದ್ದು. ಯಾಕೆಂದರೆ ಬಡ ಯಾರಿಗೆ ಬಡತನದಲ್ಲಿ ಹುಟ್ಟಿ ಬಂದಾಗ ಇನ್ನು ಇತರೆ ಎಲ್ಲ ಸಮಾಜದ ಬಡವರು, ಎಲ್ಲ ಸಮಾಜದಲ್ಲಿ ಅವಕಾಶ ವಂಚಿತರಾದವರ ಬಗ್ಗೆ ಒಂದು ರೀತಿ ದೂರದೃಷ್ಟಿ ಇರ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಕೆ ಎಚ್ ಮುನಿಯಪ್ಪನವರು ಮುಖ್ಯಮಂತ್ರಿ ಆಗಲಿ ಅನ್ನುವಂಥದ್ದು, ಆ ಮುಖ್ಯಮಂತ್ರಿ ಆಗಲಿಕ್ಕೆ ಅವರ ಪಕ್ಷ ಎಲ್ಲ ರೀತಿಯ ಬೆಂಬಲವನ್ನು ಕೊಡುವಂಥದ್ದು ಒಂದು ರೀತಿಯ ರಾಜಕೀಯ ನ್ಯಾಯ ಕೊಟ್ಟಂಗೆ.
ರಾಜಕೀಯ ನ್ಯಾಯ ಕೊಡುವುದರ ಮೂಲಕನೂ.